लास्ट ईयर लगभग 1500 थे, आज 1500 से 5000 तक आप लोग आज बढ़ गए। मैं आते वक्त सोच रहा था, इसमें बहुत ठंडा है, मगर आप लोग 500 किलोमीटर के दूर ठंडा को भगा दिया इधर से। जो आप लोगों का कमिटमेंट देखने के बाद, आप लोगों का श्रम परिश्रम देखने के बाद, आप लोगों का जो डांस देखने के बाद, प्रदर्शन देखने के बाद ठंडा खुद भाग जाएगा, आपके पास नजदीक नहीं आएंगे। आदरणीय प्रधानमंत्री नरेंद्र मोदी जी का इच्छा है भारत 2047 में एक विकसित
ಸೊ ಮೊದಲನೇದಾಗಿ ಎಲ್ಲರನ್ನೂ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋ ಮಾಡ್ತಿರೋದು ನಮ್ಮ ಸಮುದಾಯದ ಯುವಕರು ಕಳೆದ ಜನವರಿ 26ನೇ ತಾರೀಕು ನಡೆದಂತಹ ಗಣರಾಜ್ಯೋತ್ಸವ ದಿನದಲ್ಲಿ ಡೆಲ್ಲಿಗೆ ಹೋಗಿ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಗಿನ್ನಿಸ್ನ ದಾಖಲೆಯನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ನಾನು ಅವ್ರಿಗೆ ಕೃತಜ್ಞತೆಯನ್ನು ಕೂಡ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕನಕಪುರ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕನಕಪುರ ತಾಲೂಕಿನ ಒಂದು ಗ್ರಾಮದಲ್ಲಿ ಜಾನಪದ ಕಲೆಯನ್ನು ನೃತ್ಯವನ್ನಾಗಿಸಿಕೊಂಡು ಭಾರತ ದೇಶದಲ್ಲಿ ನಡೆದಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಅದಕ್ಕೆ ಸುಮಾರು 5,000 ಜಾನಪದ ಕಲಾವಿದರು ಒಂದೇ ವೇದಿಕೆಯಲ್ಲಿ ನೃತ್ಯವನ್ನು ಮಾಡಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡೋದ್ರ ಜೊತೆಗೆ ಗಿನ್ನಿಸ್ ದಾಖಲೆಯನ್ನು ಮಾಡಿದ್ದಾರೆ. ಅದು ಕಳೆದ ಜನವರಿ 26ನೇ ತಾರೀಕು ನಡೆದಂಥ ಗಣರಾಜ್ಯೋತ್ಸವ ದಿನ ಅದನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗಾಗಿ ನಮ್ಮ ಸಮುದಾಯದ ಯುವಕರು ಹೋಗಿ ಅಂಥ ಮಹಾನ್ ವೇದಿಕೆಯಲ್ಲಿ ನೃತ್ಯ ಮಾಡಿ ದೇಶದ ಗಮನ ಸೆಳೆದಿದ್ದಾರೆ. ಆದರೆ ನಮ್ಮ ಸಮುದಾಯದ ಜನತೆ ಅವ್ರನ್ನ ಗುರುತಿಸ್ತಾ ಇಲ್ಲ. ಸೊ ಆ ಕೊರಗು ಅವ್ರಿಗೂ ಕೂಡ ಎಲ್ಲ ಒಂದು ಕಡೆ ಇದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಸಮುದಾಯದ ಯುವಕರು ಯಾರೇ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಾಗಿರ್ಬೋದು, ಅವರು ಒಂದು ಗಣನೀಯ ಕೆಲಸನ ಮಾಡ್ತಾ ಇದ್ರೆ ದಯವಿಟ್ಟು ಅವರನ್ನ ಯಾವುದೇ ಒಂದು ವೇದಿಕೆ ಮೇಲೆ ಕರೆಸಿ ಅವರಿಗೆ ಸನ್ಮಾನ ಮಾಡೋದ್ರ ಜೊತೆಗೆ ಅವ್ರಿಗೊಂದು ಹುರುಪನ್ನು ತುಂಬಿ, ಆತ್ಮವಿಶ್ವಾಸನ ತುಂಬಿ ನಾವು ಅವ್ರನ್ನ ಮುಂದೆ ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮುದಾಯದ ಬಂಧುಗಳು ಕೈ ಜೋಡಿಸಿ ಕೆಲಸ ಮಾಡಬೇಕಾಗಿದೆ. ನೋಡ್ತಾ ಇದ್ದೀರಾ ನೀವು ಯಾವ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ಯುವಕರ ಜೊತೆಗೆ ಅನೇಕ ರಾಜ್ಯದ ನೃತ್ಯ ಕಲಾವಿದರು ಬಂದು ತಯಾರಿಗಳನ್ನ ನಡೆಸ್ಕೊತಾ ಇದ್ದಾರೆ. ಅವರ ಹರ್ಷೋದ್ಗಾರ ನೋಡಿ ಎಷ್ಟು ಮಟ್ಟಿಗಿದೆ. ಸೊ ನಾನು ಹೋಗಿ ದೇಶದಲ್ಲಿ ನಡೆಯುವಂಥ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀನಿ ಅಂದರೆ ಒಂದು ಹೆಮ್ಮೆಯ ವಿಚಾರ. ಸೊ ಇದೇ ರೀತಿ ಅನೇಕ ವಿಭಾಗಗಳಲ್ಲಿ ನಮ್ಮ ಸಮುದಾಯದ ಯುವಕರು ಭಾಗವಹಿಸಿ ನಮ್ಮ ರಾಜ್ಯಕ್ಕೆ, ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರನ್ನು ತಗೊಂಡ್ಬರಲಿ ಅಂತ ಹೇಳ್ತಾ, ಸೊ ಬನ್ನಿ, ನಮ್ಮ ಸಮುದಾಯದ ಯುವಕ ಒಂದೆರಡು ಮಾತುಗಳನ್ನು ಆಡಿದ್ದಾನೆ. ಈ ಗಣರಾಜ್ಯೋತ್ಸವದ ಅವರು ಆಯ್ಕೆಯಾದ ರೀತಿ ಆಗಿತ್ತು, ಅವರ ಮನದಾಳದ ಮಾತುಗಳನ್ನು ಕೇಳೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರವಿ, ಜಾನಪದ ಕಲಾವಿದ. ನಮ್ದು ಕರ್ನಾಟಕ ತಂಡದಿಂದ ಪೂಜಾ ಕುಣಿತ ಕಲಾವಿದರು ನ್ಯೂ ಡೆಲ್ಲಿ ಬಂದಿದ್ದೀವಿ. ಈ ದಿನ ಈ 2025 ಹೊಸ ವರ್ಷ ಏನ್ ಬಹಳ ಖುಷಿ ಅಂತ ವಿಚಾರಗಳು. ಭಾರತ ದೇಶದ ಅತಿ ದೊಡ್ಡದಾದ ಕಾರ್ಯಕ್ರಮವಾದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ 5,000 ಜಾನಪದ ಕಲಾವಿದರು ಭಾಗವಹಿಸಿ ನೃತ್ಯ ಮಾಡಿದಂತ ಜಯತಿ ಜಯಮಮ್ಮ ಭಾರತ ಸಾಂಗ್ಗೆ ನಾವು ಬಂದು ಭಾಗವಹಿಸೋದು ತುಂಬಾ ಖುಷಿಯಾಗಿದೆ. ಈ ಸಾಂಗು ಈಗ ವರ್ಲ್ಡ್ ರೆಕಾರ್ಡ್ ಆಫ್ ಗಿನ್ನಿಸ್ ದಾಖಲೆ ಬುಕ್ ಆಗಿದೆ. ಹಾಗೂ ಇನ್ನೊಂದು ಸಂತೋಷ ವಿಷಯ ಅಂದ್ರೆ, ನಿನ್ನೆ ನಮ್ಮ ಬೆಂಗಳೂರು ಹೃದಯ ಭಾಗದಲ್ಲಿ ನಾಡ ದೇವಿ ಭುವನೇಶ್ವರಿ ತಾಯಿಯ ಪ್ರತಿಮೆ ಅನಾವರಣಗೊಂಡಿದೆ. ಬಹಳ ಹೆಮ್ಮೆಯ ವಿಚಾರ. ಹಾಗೂ ನಾವೆಲ್ಲೋ ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಒಂದು ಮೂಲೆ ಆದಂತ ಒಂದು ಗ್ರಾಮದಲ್ಲಿ ಇದ್ದಂಥವ್ರಿಗೆ ಈ ದಿನ ಕರ್ನಾಟಕ ಸಂಗೀತ ನಾಟಕ ಅಕಾಡೆಮಿ ಡೆಲ್ಲಿ ಸಂಧ್ಯಾ ಮೇಡಮ್ನವರು ಹಾಗೂ ಮನೀಶ್ ಅವರು ಒಂದು ಅವಕಾಶ ಕೊಟ್ಟರು. ಅವರಿಗೆ ನಮ್ಮ ತಂಡದ ವತಿಯಿಂದ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತೇವೆ. ಹಾಗೂ ಕರ್ನಾಟಕದ ಕನ್ನಡ ಮಕ್ಕಳು ಎಲ್ಲಿಂದ ಎಲ್ಲಿ ಸಾಧನೆ ಮಾಡುತ್ತಾರೆ ಅನ್ನೋ ಭುವನೇಶ್ವರಿ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು. ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಹೀಗೆ ಇರಬೇಕು, ಸದಾ ಇರಬೇಕು. ಜೈ ಭುವನೇಶ್ವರಿ ತಾಯಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಭುವನೇಶ್ವರಿ ತಾಯಿ. ನಮಸ್ಕಾರ.
ಕೇಳಿದ್ರಲ್ಲ ನೋಡಿ, ಅವರಿಗೆ ನಮ್ಮ ನಾಡಿನ ಬಗ್ಗೆ, ನಮ್ಮ ದೇಶದ ಬಗ್ಗೆ ಮತ್ತು ನಮ್ಮ ಭಾಷೆಯ ಬಗ್ಗೆ ಎಷ್ಟು ಅಭಿಮಾನ ಇದೆ ಮತ್ತು ಜಾನಪದ ಕಲೆ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂತ ಯುವಕರನ್ನು ನಾವು ಮುಂದೆ ಬೆಳೆಸಿ ಅವರ ಒಂದು ಉನ್ನತ ಮಟ್ಟಕ್ಕೆ ಹೋದರೆ ನಮ್ಮ ಸಮುದಾಯದ ಹೆಸರು ಕೂಡ ಅಜರಾಮರವಾಗಿರುತ್ತೆ. ಸಮುದಾಯದ ಹೆಸರನ್ನೇ ಹೇಳ್ಕೊಳಕ್ಕೆ ಎಷ್ಟೋ ಯುವಕರು, ಎಷ್ಟೋ ಜನ ಹೆಸರು ಮಾಡಿರೋರು ಹಿಂಜರಿತಿದ್ದಾರೆ. ಅಂಥದ್ರಲ್ಲಿ ಸಮುದಾಯದ ಯುವಕರನ್ನ ನಾವು ಬೆಳೆಸಬೇಕಾಗಿದೆ. ಅವ್ರನ್ನ ಒಂದು ಉತ್ತಮ ಮಟ್ಟಕ್ಕೆ ತಗೊಂಡೋದ್ರೆ ನಮ್ಮ ಸಮುದಾಯನೂ ಕೂಡ ಎಲ್ಲ ಸಮುದಾಯದ ಥರ ಬೆಳಕಿಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.